Welcome back to my channel. ಎಷ್ಟೋ ಜನ ನಮ್ಮ ಕೆಲಸಗಳು ಅರ್ಧಕ್ಕೆ ನಿಲ್ತಾ ಇದೆ, ಏನೇ ಕೆಲಸ ಮಾಡೋಕ್ಕೆ ಹೋದ್ರೂ ವಿಘ್ನಗಳಾಗ್ತಾ ಇದೆ. ಒಂದು ಕೆಲಸಕ್ಕೆ ಹೋಗಬೇಕು ಅಂದ್ರೂ, ಒಂದು ಯಾರನ್ನಾದರೂ ನಾವು ಹಣ ಕೇಳಬೇಕು ಅಂದ್ರೂ, ಮನೆಯಲ್ಲೂ ಅಷ್ಟೇ ಪ್ರತಿ ಒಂದು ಕೆಲಸಕ್ಕೂ ವಿಘ್ನಗಳಾಗ್ತಾ ಇದೆ ಅನ್ನೋರಾದರೆ ತಪ್ಪದೆ ನೀವು ಬುಧವಾರದ ದಿನ ಈ ಪರಿಹಾರನ, ಸಣ್ಣ ಒಂದು ಪರಿಹಾರ ಸ್ನೇಹಿತರೆ, ತುಂಬ ಎಫೆಕ್ಟ್ ಇರುತ್ತೆ. ನಾವು ಮಾಡಿಕೊಳ್ಳುವ ಪರಿಹಾರಗಳು ಕೂಡ ಒಂದೊಂದು ವಿಶೇಷವಾಗಿರುತ್ತೆ. ಅದು ಯಾವ ದಿನದಲ್ಲಿ ಮಾಡ್ತೀವಿ, ಯಾವ ಸಮಯದಲ್ಲಿ ಮಾಡ್ತೀವಿ ಅನ್ನೋದು ಕೂಡ ತುಂಬ ಗಣನೆಗೆ ಬರುತ್ತೆ. ತಪ್ಪದೆ ನೀವು ಬುಧವಾರದ ಸಮಯದಲ್ಲಿ ಗಣೇಶನಿಗೆ ಈ ಒಂದು ನಮ್ಮ ಮನೆಯಲ್ಲೇ ಇರುವಂತಹ ಮೂರು ವಸ್ತುಗಳನ್ನ ತಗೊಂಡು ನೈವೇದ್ಯ ಮಾಡಿ ನಿಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ನನ್ನ ಜೀವನ ಬದಲಾವಣೆಯಾಗಲು ಕಾರಣ ಈ ತಾಯಿಯೇ, ಅಮ್ಮ ತಾಯಿ ವಾರಾಹಿ ಅಮ್ಮ ಅಂತ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ಅವರು ಸ್ವಲ್ಪ ಒಂದು ಅವರ ಒಂದು ಜೀವನದಲ್ಲಿ ಬದಲಾವಣೆ ಸ್ವಲ್ಪ ಮಟ್ಟಿಗಾದ್ರೂ, ಅಂದರೆ ಇಷ್ಟೂ ದಿನ ನಾವು ಕಷ್ಟಪಡ್ತಾ ಇದ್ವಿ, ಈಗ ನಮಗೆ ನೆಮ್ಮದಿ ಇದೆ ಅನ್ನೋದಾದರೆ ಎಷ್ಟು ಖುಷಿಯಾಗುತ್ತೆ. ಇನ್ನೊಬ್ಬರ ಕಮೆಂಟು ಕೂಡ ಅಷ್ಟೇ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ತಾಯಿ ಹೇಳಿದ ಮಂತ್ರನ ಹೇಳಿದ್ದೆ, ನನಗೆ ಒಳ್ಳೆಯದಾಗಿದೆ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತಾಯಿಯ ಮಂತ್ರಗಳನ್ನ ನಾನು ಪಠಣೆ ಮಾಡ್ತಾ ಇದ್ದೀನಿ, ತುಂಬ ಒಳ್ಳೆಯದಾಗಿದೆ ನನಗೂ ಕೂಡ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ನಾವು ಏನಾದರೂ ಒಂದು ನಂಬಿಕೆ ಇಟ್ಟು ಮಾಡಿದಾಗ ಅದು ಪ್ರತಿಫಲ ಸಿಕ್ಕಿದೆ ಅಂದರೆ ತುಂಬಾ ಖುಷಿ ಸ್ನೇಹಿತರೆ. ತಪ್ಪದೆ ನೀವು ಕೂಡ ಎಲ್ರಿಗೂ ಒಂದು ಕನಸು ಕೋರಿಕೆ ಅನ್ನೋದು ಇರುತ್ತೆ. ಆ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋದೇನಾದರೂ ನಿಮಗಿದ್ದರೆ ಪ್ರತಿ ಬುಧವಾರ, ಯಾಕಂದರೆ ಬುಧವಾರ ಬಂದು ಗಣೇಶನಿಗೆ ತುಂಬ ಪ್ರಿಯವಾದಂಥ ದಿನ. ಆ ಬುಧವಾರದ ದಿನ ನೀವು ಈ ಸಣ್ಣ ಪರಿಹಾರನ ಮಾಡಿಕೊಂಡ್ರೆ ಎಷ್ಟೋ ಕೆಲಸಗಳು ನಿರ್ವಿಘ್ನವಾಗಿ ಸುಸೂತ್ರವಾಗಿ ನೆರವೇರುತ್ತೆ. ನಾವು ಅಂದ್ಕೊಂಡು ಹೋಗ್ತಾ ಇರ್ತೀವಿ, ಆ ಕೆಲಸಗಳು ಆಗೋಲ್ಲ, ಮತ್ತೆ ಹೋಗಿ ಬರೋದು ಎಷ್ಟು ಕಷ್ಟ ಅನಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ವೀಳ್ಯದೆಲೆನ ನೋಡ್ತಾ ಇದ್ದೀರಾ. ಪ್ರತಿಯೊಬ್ಬರ ಮನೆಯಲ್ಲೂ ಫೋಟೋ ವಿಗ್ರಹ ಏನೇ ಇರಬಹುದು ಇದ್ದೇ ಇರುತ್ತೆ. ಗಣೇಶನ ಒಂದು ಫೋಟೋನ ವಿಗ್ರಹನ ನೀವು ಇಟ್ಕೊಂಡಿದ್ರೆ ತುಂಬ ಒಳ್ಳೆಯದು. ಅಕಸ್ಮಾತ್ ಎರಡೂ ಇಲ್ಲ ಅನ್ನೋರು ಅರಿಶಿಣದಿಂದ ನೀವು ಒಂದು ಗಣಪತಿಯನ್ನು ಮಾಡಿ ನೀವು ವೀಳ್ಯದೆಲೆ ಮೇಲೆ ಇಟ್ಟು ಈ ಪರಿಹಾರ ಮಾಡ್ಕೊಳ್ಬಹುದು. ಯಾವ ರೀತಿ ಅಂತ ಹೇಳ್ತೀನಿ. ಒಂದು ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆನ ತಗೊಳ್ಳಿ, 3 ಲವಂಗ ತಗೊಳ್ಳಿ, 5 ಏಲಕ್ಕಿ ತಗೊಳ್ಳಿ ಸ್ನೇಹಿತರೆ. ಈ ಇಷ್ಟೂ ವೀಳ್ಯದೆಲೆ ಮೇಲೆ ನೀವು ವೀಳ್ಯದೆಲೆ ಮೇಲೆ ಹಾಕಿಬಿಟ್ಟು ಕಟ್ಬಿಡಿ ಅದನ್ನು ಏನರಲ್ಲಾದ್ರೂ, ಇಲ್ಲಾಂದರೆ ಸುಮ್ಮನೆ ಹಾಗೆ ಸುತ್ತಬಿಡಿ. ಸುತ್ತಬಿಟ್ಟು ಅದರ ಮೇಲೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ ಹಾಗೂ ಅಕ್ಷತೆ ಹಾಕಿ ಇಟ್ಬಿಡಿ ದೇವ್ರ ಮುಂದೆ, ಅಂದರೆ ಗಣಪತಿಯ ಮುಂದೆ. ಸಂಕಲ್ಪ ಮಾಡ್ಕೊಳ್ಳಿ, ನಿಮಗೆ ಏನು ಆಗಬೇಕು ನೋಡಿ ಆ ಕೆಲಸಗಳೆಲ್ಲ. ತುಂಬ ಜನ ಮನೆ ಕಟ್ತಾ ಇದ್ದೀವಿ, ಸ್ವಲ್ಪ ಮಟ್ಟಿಗೆ ನಾವು ಪ್ರಯತ್ನ ಪಟ್ಟಿದ್ವಿ, ಆದರೆ ಅದು ಯಾಕೋ ಕೈಗೂಡ್ತಾ ಇಲ್ಲ, ನಮಗೆ ಕೆಲಸ ಆಗ್ತಾ ಇಲ್ಲ ಅನ್ನೋರು, ದುಡ್ಡು ಕೇಳಿದ್ವಿ, ಚೀಟಿ ಹಾಕಿದ್ವಿ, ನಿಂತೋಗ್ತಾ ಇದೆ, ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋರು, ಕೆಲಸ ಹುಡುಕ್ತಾ ಇದ್ದೀವಿ, ನಮಗೆ ಕೆಲಸ ಸಿಗ್ತಾ ಇಲ್ಲ ಅನ್ನೋರು, ಇಷ್ಟು ಏನೋ ಒಂದು ಸ್ನೇಹಿತರೆ ಇನ್ಕಂಪ್ಲೀಟ್ ಅಂತ ಏನೇ ಇರುತ್ತೆ ನೋಡಿ, ಅದೆಲ್ಲ ಕಂಪ್ಲೀಟ್ ಆಗಬೇಕು ಅಂದರೆ ತಪ್ಪದೇ ಬುಧವಾರದ ದಿನ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಸಾಕಷ್ಟು ಎಫೆಕ್ಟ್ ಇರುವಂತಹ ಒಂದು ಪರಿಹಾರ ಆಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಇನ್ನಷ್ಟು ಫಲ ನಿಮಗೆ ಬೇಗ ಸಿಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮಗೆ ಆಗಲಿಲ್ಲ ಅನ್ನೋರಾದರೆ ತಪ್ಪದೆ ಸಂಧ್ಯಾಕಾಲದಲ್ಲಿ, ಅಂದರೆ ಗೋಧೂಳಿ ಸಮಯದಲ್ಲಿ, ಗೋವುಗಳು ಮನೆಗೆ ಪ್ರವೇಶ ಆಗುವ ಸಮಯ ಅಂತ ಏನು ಹೇಳ್ತೀವಿ, ಆ ಸಮಯದಲ್ಲಿ ಮಾಡಿಕೊಂಡ್ರೂ ಕೂಡ ದೇವಾನುದೇವತೆಗಳ ಅನುಗ್ರಹ ಕೂಡ ಸಿಗುತ್ತೆ. ಗಣೇಶನ ಒಂದು ಆಶೀರ್ವಾದ ನಿಮಗೆ ಬೇಕು ಅಂದರೆ ತಪ್ಪದೆ ಈ ಪರಿಹಾರನ ಮಾಡಿಕೊಂಡು ನೋಡಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.